ಎಎನ್ಎಂ ನ್ಯೂಸ್ಗೆ ಸ್ವಾಗತ ಶ್ರೀ ಮಾರುತಿ ಟ್ರೇಡರ್ಸ್ ಅಂಡ್ ರೂಪಿಂಗ್ ಸೊಲ್ಯೂಷನ್ಸ್ ರೈಲ್ವೆ ಬ್ರಿಡ್ಜ್ ಬಳಿ ಚಳ್ಳೂರು ರಸ್ತೆ ಚಿಂತಾಮಣಿ ಉತ್ತಮ ಹಾಗೂ ವಿವಿಧ ಬ್ರಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ ನಮ್ಮಲ್ಲಿ ಅಪೋಲೋ ಟಾಟಾ ಜೆಎಸ್ಡಬ್ಲ್ಯೂ ಜಿಂದಾಲ್ ಎಸ್ ವೈ ಬ್ರಾಂಡೆಡ್ ರೂಫಿಂಗ್ ಶೀಟ್ಗಳು ವಿ ಸಿ ವಾಟರ್ ಗಟರ್ ಮತ್ತು ರೂಫಿಂಗ್ ಶೀಟ್ಸ್ ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ ಜೆಎಸ್ಡಬ್ಲ್ಯೂ ಡ್ಯೂರ ಸ್ಟ್ರಾಂಗ್ ಮೆಶ್ ಎಸ್ ಕೆ ಸೂಪರ್ ಟಿ ಎಂಟಿ ಅಪೋಲೋ ಟಿ ಟಿ ಗೋಪಾಲ್ ಮತ್ತು ಟಾಟಾ ಟಿ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ ವೆಲ್ಡ್ ಮೆಶ್ ಆಂಗಲ್ ಸಿ ಚಾನಲ್ ಸ್ಕ್ವೇರ್ ರಾಡ್ ಬೈಟ್ ರಾಡ್ ಕಿಟ್ಕಿ ಕಂಬಿ ಎಂಎಸ್ ಫ್ಲಾಟ್ ಜೆಸಿ ಶೀಟ್ಸ್ ಎಸ್ ಶೀಟ್ಸ್ ಸಿ ಲೇಸರ್ ಕಟ್ಟಿಂಗ್ ಡಿಸೈನ್ ಶೀಟ್ಸ್ ಪಾಲಿಕಾರ್ಬೋನೇಟ್ಸ್ ಟ್ರಾನ್ಸ್ಪರೆಂಟ್ ಶೀಟ್ಗಳು ಸಹ ದೊರೆಯುತ್ತದೆ ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಚೈನ್ ಲೀಕ್ ಮೆಶ್ ಟಾಟಾ ನಾಟೆಡ್ ಮೆಶ್ ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರ್ಸಿ ಟ್ರೇಡರ್ಸ್ ಅಂಡ್ ರೂಪಿಂಗ್ ಸೊಲ್ಯೂಷನ್ಸ್ ರೈಲ್ವೆ ಬ್ರಿಡ್ಜ್ ಬಳಿ ಚೇಳು ರಸ್ತೆ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು ರೈಲಿಗೆ ಆಕಸ್ಮಿಕವಾಗಿ ಸಿಲುಕಿದ ಯುವಕನೋರ್ವ ಸಾವು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಂದಿಗಾನಹಳ್ಳಿ ಸಮೀಪ ಆಕಸ್ಮಿಕವಾಗಿ ರೈಲಿಗೆ ಸಿಲುಕಿದ ಯುವಕನೋರ್ವ ಸಾವನ್ನಪ್ಪಿರುವ ಘಟನೆ ಇಂದು ಬೆಳಗ್ಗೆ ನಡೆದಿದ್ದು ಮೃತ ಯುವಕನನ್ನು ಶಿವಪುರ ಗ್ರಾಮದ ಇಪ್ಪತ್ತ್ಮೂರು ವರ್ಷದ ಶಶಿಕುಮಾರ್ ಎಂದು ತಿಳಿದುಬಂದಿದೆ ಬೆಂಗಳೂರಿನಿಂದ ಶ್ರೀನಿವಾಸಪುರ ಮಾರ್ಗವಾಗಿ ಕೋಲಾರಕ್ಕೆ ಹೊರಟಿದ್ದ ರೈಲಿಗೆ ಶ್ರೀನಿವಾಸಪುರ ರೈಲ್ವೆ ಸ್ಟೇಷನ್ ಸಮೀಪದಲ್ಲಿ ಸಿಲುಕಿರುವ ಘಟನೆ ನಡೆದಿದೆ ಮೃತನ ದೇಹ ಕಂಡು ಸ್ಥಳೀಯರು ಕುಟುಂಬಸ್ಥರಿಗೆ ಮಾಹಿತಿ ನೀಡಿದ್ದು ಸ್ಥಳಕ್ಕೆ ಬಂದ ಕುಟುಂಬಸ್ಥರ ಅಕ್ರಂದನ ಮುಗಿಲು ಮುಟ್ಟಿತ್ತು ಮೃತ ಯುವಕನ ತಂದೆ ಪಾಂಡು ಮಾತನಾಡಿ ನನ್ನ ಮಗನಿಗೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು ಚಿಕಿತ್ಸೆ ಸಹ ಕೊಡಿಸುತ್ತಿದ್ದೇವೆ ಮಾನಸಿಕವಾಗಿಯೂ ಸರಿಯಿಲ್ಲ ಆದ್ದರಿಂದ ನನ್ನ ಮಗನನ್ನು ನೋಡಿಕೊಳ್ಳಲು ಅವರ ಅಮ್ಮನನ್ನು ಯಾವುದೇ ಕೆಲಸಕ್ಕೂ ಕಳಿಸದೆ ಮನೆಯಲ್ಲೇ ಇಟ್ಟಿದ್ದರೂ ಇಂದು ಅವರಮ್ಮನ ಕಣ್ಣು ತಪ್ಪಿಸಿ ಬಂದು ರೈಲ್ವೆ ಸ್ಟೇಷನ್ ಕಡೆ ಬಂದಿದ್ದು ಆಕಸ್ಮಿಕವಾಗಿ ರೈಲಿಗೆ ಸಿಲುಕಿ ಸಾವನ್ನಪ್ಪಿದ್ದೇನೆ ಎಂದು ಅವರು ವಿವರಿಸಿದರು ಸಿ ಮಾಡೋ ಸರಿಪತೆಯನ್ನು ನಂಕಮೆಂಟ್ ಮಾಡಿ చప్పటికి మిమే ఇట్లా పెట్టుకొని ఇంక పెట్టుకొనిన్నాం ఇంచ పెట్టుకొని ఉన్ననే కాని కుట్టు ఓయ్ తినే సార్ సనేషి ససది ఏంచీ కొడట్ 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 452